ಕ್ಷಮೆಯ ಧರಿತ್ರಿ ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳು ನಿನಗಾರತಿ. ಶುಂಠಿ ತಗೋ. ನಿಮ್ ಅಣ್ಣ ಇವ್ರು ಇರ್ಬೇಡ ಅಂದ್ರೆ ಇರ್ತಾನೆ. ನಿಮ್ದು ಹೆಂಗಾಯ್ತಂದ್ರೆ ಅರೇಂಜ್ ಕಮ್ ಲವ್ ಮ್ಯಾರೇಜ್.
ತಿನ್ಸ್ಕೊಡು. ತಗೋ ತಗೋ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮೊದಲನೇದಾಗಿ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ನಾವು ವರ್ಷದ ಕೊನೆಯ ದಿನ ಈ ವ್ಲಾಗ್ ಮಾಡ್ತಿರೋವಂಥದ್ದು. ಸೊ ಡಿಸೆಂಬರ್ 31 ಇವತ್ತೇನಂತಂದರೆ ಹೊಸ ವರ್ಷ ಸೆಲೆಬ್ರೇಷನ್ ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಏನು ಮಾಡಿದ್ವಿ, ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಎಲ್ಲರೂ ಕೂಡ ನಮ್ಮ ಮನೇಲಿ ಗ್ಯಾದರ್ ಆಗಿದ್ವಿ. ಎಲ್ಲರೂ ಅಂತ ಅಂದರೆ ನಮ್ಮ ಅಕ್ಕ, ಚಿಂಟು, ಆ್ಯಕ್ಚುಲಿ ನಮ್ಮ ಭಾವಂಗೆ ರಜೆ ಇಲ್ಲ, ಅವ್ರು ಡ್ಯೂಟಿಗೆ ಹೋಗಿದ್ದಾರೆ. ಇನ್ನು ನಮ್ಮಮ್ಮ, ಪೃಥ್ವಿ, ಜೊತೆಗೆ ಇನ್ನೊಂದೇನಂತ ಅಂದರೆ ಚಿಂಟು, ಆಮೇಲೆ ಶಿವು ಮತ್ತು ರಕ್ಷಿತನೂ ಕೂಡ ಇವತ್ತು ನಮ್ಮನೆಗೆ ಬಂದಿದ್ದಾಳೆ, ನಮ್ಮನೇಲೇ ಇರ್ತಾಳೆ. ಸೊ ಎಲ್ಲರೂ ಸೇರಿ ಇವತ್ತು ಪೃಥ್ವಿ, ಅಮ್ಮ ಎಲ್ಲರೂ ಕೂಡ ಇಲ್ಲೇ ಬರ್ತಾರೆ. ಎಲ್ಲರೂ ಕೂಡ ಇವತ್ತು ಇಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಮನೇಲಿ ಆಲ್ರೆಡಿ ನಾನ್ ವೆಜ್ ಎಲ್ಲ ತೊಗೊಬಂದು ಅಡುಗೆ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇವತ್ತು ರಾತ್ರಿ ಊಟಕ್ಕೆ ಮಟನ್ ಸಾಂಬಾರ್ ಮತ್ತು ಗೀ ರೈಸ್ ಮತ್ತು ಕಬಾಬ್ ಇಷ್ಟು ಮಾಡ್ಕೊಳ್ಳೋಣ. ಊಟ ಮಾಡಿಕೊಂಡು ಕೇಕ್ ಕೂಡ ಆಲ್ರೆಡಿ ತೊಗೊಬಂದು ಇಟ್ಕೊಂಡಿದ್ದೀವಿ. ಇನ್ನು ಕೇಕ್ ಕಟ್ಟಿಂಗ್ 12 ಗಂಟೆ ಕೇಕ್ ಕಟ್ ಮಾಡೋಣ ಅಂತ. ಸೊ ಎಲ್ಲರೂ ಸೇರಿ ಮಾಡಿದ್ರೆ ಅದೊಂಥರ ಖುಷಿ ಅಲ್ವಾ. ಈ ವರ್ಷ ಪೃಥ್ವಿ ಇದ್ದಾನೆ. ಲಾಸ್ಟ್ ಇಯರ್ ನಮ್ಮ ಆರ್ಯ ಹುಟ್ಟಿದ್ದ, ಅವಾಗ ಏನಂದರೆ ಬಾಣಂತಿ ಇದ್ನಲ್ಲ, ಆಗೇನೋ ಸೆಲೆಬ್ರೇಷನ್ ಅದು ಇದು ಅಂತ ಅಂದ್ಬಿಟ್ಟು ಏನೂ ನಾವು ಮಾಡಿರಲಿಲ್ಲ. ಜಸ್ಟ್ ಕೇಕ್ ತೊಗೊಬಂದು ಕಟ್ ಮಾಡಿಸಿದ್ವಿ ಅಷ್ಟೇ. ಈಗ ಏನೋ ಒಂಥರ ಖುಷಿ, ನಮ್ಮ ಆರ್ಯಂಗೆ ಆಲ್ರೆಡಿ ಒಂದು ವರ್ಷ ಆಗೋಯ್ತು. 2025 ಯಾವ ಥರ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಕಳೆದೋಯ್ತು. ಸೊ ಎಲ್ಲ ಮೇಲ್ಗಡೆ ವಿಡಿಯೋ ಮಾಡೋದಕ್ಕೆ ಹೋಗಿದ್ದಾರೆ ರಕ್ಷಿತಾ, ಶಿವು ಎಲ್ಲ. ನವೀನ್, ತೆಂಗಿನಕಾಯಿ ಎಷ್ಟಂದ್ರಿ? ಅದನ್ನ ನಾವು ಅಲ್ಲೇ ಆ ಕೆಳಗಡೆ ಅಂಗಡಿಗೆ ಹೋಗ್ಬಿಟ್ಟು ತಗೋಬಾ ಪೃಥ್ವಿ, ಇಲ್ಲ ಅಂದ್ರೆ ಅಲ್ಲಿ ನೀರಿಲ್ಲ ಅಂತಾನೆ ನಾವು ಬಿಟ್ಟು ಬಂದಿದ್ವಿ. ಇವ್ರು ಅದನ್ನೇ ಒಂದು ತಗೊಂಡ್ ಬಂದವ್ರೆ, ನಾವೊಂದು ಎರಡು ತೆಂಗಿನಕಾಯಿ ಬೇಕು. ಮಟನ್ ಸಾಂಬಾರು ಮಾಡ್ತಾ ಇದ್ದೀವಿ. ಸಾಂಬಾರೆಲ್ಲ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅಂದ್ಬಿಟ್ಟು. ಹಾಂ, ಅದು ಕೊಬ್ಬರಿ ಆಗೈತೆ ಅನ್ಸುತ್ತೆ. ಈಗ ಇಲ್ಲಿ ಚಿಕನ್ ಇಲ್ಲಿ ನೋಡು ಪೃಥ್ವಿ, ಎಷ್ಟು ತೊಳೆದಾದ್ಮೇಲೆ ಮತ್ತೆ ಎಷ್ಟು ನೀರು ಬಂತು ಕಬಾಬ್ ಕಲ್ಸೋದಕ್ಕೆ. ಸೊ ಇಲ್ಲಿ ಮಟನ್ ಸಾಂಬಾರು ಹಿಡಿತಾ ಇದೆ, ಸಾಂಬಾರ್ ಪ್ರಿಪ್ರೇಷನ್ ಆಗ್ತಾ ಇದೆ. ನಮ್ಮ ಅಕ್ಕ ಲಾಸ್ಟ್ ಟೈಮ್ ನಮ್ಮನೆ ಪೂಜೆ ಆರ್ಯನ್ ಬರ್ಡೇ ಟೈಮಲ್ಲಿ ದೇವ್ರಿಗೆ ಅಂತ ಒಳಗಡೆ ಮಾಡಿದ್ಲಲ್ಲ, ಅದನ್ನ ನೋಡ್ಬಿಟ್ಟು ಕೆಲವರು ಮಟನ್ ಸಾಂಬಾರ್ ರೆಸಿಪಿ ಶೇರ್ ಮಾಡಿ ಅಂತ ಹೇಳಿದ್ರಿ. ಅವ್ರು ವ್ಲಾಗಲ್ಲಿ ತೋರಿಸಿರ್ತಾಳೆ ಅಲ್ವೇನೆ? ಒಂದ್ಸಲ ಹೇಳಿರ್ತೀಯ ಹಂಗೇನೆ ಯಾವ ಥರ ಮಾಡ್ಕೊಬೇಕು ಏನು ಅಂತ. ಯಾಕಂದ್ರೆ ಈಗ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಿರೋದ್ರಿಂದ ಅಷ್ಟೊಂದು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡಿಕೊಂಡು ಮಾಡಿದ್ರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಈಗ ಮಟನ್ನು ಚೆನ್ನಾಗಿ ಅದು ಎಣ್ಣೆ ಹಾಕ್ಬಿಟ್ಟು ಮಟನ್ ಹಾಕ್ಬಿಟ್ಟು ನಾನೊಂದ್ಸಲ ನಮ್ಮಮ್ಮ ಹೇಳ್ಕೊಟ್ಟಿರೋ ಥರ ಮಾಡಿದ್ದೆ ಹಂಗೇನೆ.
ಈಗ ಕಬಾಬಿಗೆ ರೆಡಿ ಮಾಡ್ಕೊಬೇಕು. ಈಗ ಇದು ಮಸಾಲೆ ಹೊಡ್ಕೊಂಡು ಬಂದಾಗ ನೋಡಿ ಹೆಂಗಾಗೈತೆ, ಕೊಬ್ಬರಿ ಥರನೇ ಐತೈತೆ ಅಲ್ವಾ? ಹೋಗು, ಎರಡು ಕಾಯಿ ಅವ್ನು ಕೆಳಗಡೆ ಅಂಗಡಿಗೆ ಹೋಗ್ಬಿಟ್ಟು ತಗೋಬಾ, ಸೂಪರ್ ಮಾರ್ಕೆಟಿಗೆ ಹೋಗ್ಬೇಡ.
ಎರಡು ಕಾಯಿ. ಇದೆಲ್ಲಿ ಶುಂಠಿ?
ಶುಂಠಿ ಅಲ್ಲಿ ಸ್ಟೋರ್ ರೂಮಲ್ಲಿ ಇಟ್ಟವ್ರೆ, ನಾನು ಈಚೆ ತೆಗ್ದಿಡಿ ಅಂತ ಅಂದೆ. ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಖುಷಿ ಪಡೋದ ಇವ್ರದ್ದು ಯಾವಾಗಲೂ ಮಂತ್ ಎಂಡಲ್ಲಿ ವರ್ಕ್ ಟೆನ್ಷನಲ್ಲೇ ಇರ್ತಾರೆ ಯಾವಾಗಲೂ.
ರಮ್ಯಾ, ಪರ್ಸೆಂಟೇಜ್ ಆಗಿಲ್ಲ ರಮ್ಯಾ.
ಅದ್ರ ಬಗ್ಗೆ ನೋಡೋದನ್ನ ನೋಡ್ತಾ ಇದ್ರೆ ನಮಗೆ ಟೆನ್ಷನ್ ಆಗ್ತಾ ಇರುತ್ತೆ, ನಮಗೆ ನೆಮ್ಮದಿಯಾಗಿರೋದಕ್ಕೆ ಆಗ್ತಾರಲ್ಲ. ಸೊ ಹಂಗೆ ಇವ್ರು ಇನ್ನೂ ಬಿದ್ಬಿಟ್ಟಿಯ ಹೋಗು,
ಮಮ್ಮಿ, ಏನ್ ಮಾಡ್ತಾ ಇದ್ಯಾ?
ಎಷ್ಟು ಪರ್ಸೆಂಟ್ ಆಗಿದೆ
ಬೇಡ ನೋ ಬಗ್ಬೇಡ, ಹೋಗು ಆ ಕಡೆ, ಇಲ್ಲ ಕೆಳಗಡೆ ಬಾ.
ರಮು? ಇಷ್ಟು ಪರ್ಸೆಂಟ್ ಆಗಿದೆ ಇನ್ನೊಂದು.
ಮಾಡಿ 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 ಹೋಗು, ಬಿದ್ಬಿಟ್ಟು ಹಂಗೆ ಬಗ್ ನೋಡ್ಬೇಡ, ಬೇಗ ಮುಗ್ಸು. ಶುಂಠಿ ತಗೋ. ಗಂಡ ಇವ್ರು ಇರ್ಬೇಡ ಅಂದ್ರೆ ಇರ್ತಾನೆ. ನಿಮ್ದು ಹೆಂಗಾಯ್ತಂದ್ರೆ arrange cum love marriage.
ಹೌದು.
ಯಾರು ನೀನೇ ಗಿಚ್ಚಿರ್ಬೇಕು, ಮತ್ತೆ ಇನ್ಯಾರು ಗಿಚ್ಚಿದ್ರು?
ಇಲ್ಲ. ಓಲ ಫ್ರೆಂಡ್ಸ್ ಟೀಚಿರೋದು.
Last year new year ಹೇಗಿತ್ತು ರಕ್ಷಿತಾ?
ಲಾಸ್ಟ್ ಇಯರ್ ಏನಿಲ್ಲ ಅಕ್ಕ, ಮನೇಲೇ ಇದ್ವಿ.
ಆಗ ಇನ್ನು ಈ ಎಕ್ಸೈಟ್ಮೆಂಟು, ಈ ಫಿಗರ್ ಎಲ್ಲ ನಿಂಗೆ ಇನ್ನೂ ಸಿಕ್ಕಿರ್ಲಿಲ್ವಲ್ಲ ಈ ಹೀರೋ.
ಫಿಗರ್ ರವಿಚಂದ್ರನ್, ಮಿನಿ ರವಿಚಂದ್ರನ್ ಎಷ್ಟೊಂದ್ ಜನ ಕಮೆಂಟ್ಸ್ ಮಾಡ್ತಾರೆ ಗೊತ್ತಾ?
ಸೇಟು ಫಿಗರ್, ಸೇಟು ಫಿಗರ್ ಒಟ್ಟಿಗೆ ಬೀಳುತ್ತಾ ಇದೆ.
Happy New Year.
ಈ ಹೊಸ ವರ್ಷ, ಅದ್ರಲ್ಲೂ ನಿಮ್ ಮದ್ವೆ 26 ಅಲ್ಲಿ ಆಗ್ತೈತೆ.
ಸ್ಟಾರ್ಟ್ ಫಸ್ಟ್ ಮಂತೇ
ಹೌದು.
26 ಜನವರಿನೇ.
ಆಗ್ತಾ ಇದೆ ನಮ್ಮ ಮದ್ವೆ ಸ್ಪೆಷಲ್.
ಶಿವು ಹಂಗೆ ಅನ್ಕೊಂಡಿದ್ದೆ, ನನ್ನ ಮದ್ವೆ 26ಗೆ ಆಗುತ್ತೆ ಅನ್ಸುತ್ತೆ ಅಂತ.
ಹೌದಾ?
ಅದ್ ನೋಡು, ನಾವು ನವೆಂಬರ್ಗೆಲ್ಲ ಮಾಡೋಣ ಅಂತ ಅಂದ್ರು ಅದು ಆಗ್ಲೇ ಇಲ್ಲ, ಅದು
ಹಾ,
ನಾನು ಆಗಲೇ ಹೇಳಿದ್ದೆ, ನನ್ನ ಮದುವೆ 26ಗೆ ಆಗೋದು ಅಂತ.
ಜಾನ್ಗೆ.
ಮಮ್ಮಿ,
ಹೌದಾ?
ಇದೆ.
ಮಮ್ಮಿ, ಜನವರಿಗೆ ನಾಳೆ ಹಬ್ಬ ಐತೆ ಸ್ಕೂಲಲ್ಲಿ.
ಎಲ್ಲ ನೀವ್ ಹೇಳ್ದಂಗೆ ಅದು ಆಗ್ತಾ ಇದೆ ಅಲ್ವಾ? ಅನ್ಕೊಂಡಂಗೆ ಆಗ್ತಾ ಇದೆ.
ಅವಕ್ಕ
ಏನು ಅನ್ಕೊಂಡೆ
ಇನ್ನೇನ್ ಅನ್ಕೊಂಡಿದೀರ ಒಂಚೂರು ಹೇಳಿ.
ದೊಡ್ಡ ಮಕ್ಕಳು ಕೊಡತ್ತೆ.
ಹೇಳ್ತೀವಿ.
ಆಯ್ತು
ಅಪ್ಪ ಒಂದ್ಸಲ
ಆಯ್ತು ಆಯ್ತು.
ದೊಡ್ಡ ಮಕ್ಕಳು
ಮುಂದಿನ ವರ್ಷ ನೀವು
ನಿಮ್
ಏನ್ ರೆಸಲ್ಯೂಷನ್
ಕೊಡತ್ತೆ.
ಮದ್ವೆಗೆ ಎಷ್ಟು
ಮಾಡ್ತಿದ್ದೀರಾ?
ಶಿವು ಲೈಫಲ್ಲಿ ಈ ವರ್ಷ ನ್ಯೂ ಇಯರ್ಗೆ ಹೆಂಡತಿ ಬಂದವಳೆ,
ಮಂತ್ ಗ್ಯಾಪ್ ಇತ್ತಕ್ಕ? ಎಂಗೇಜ್ಮೆಂಟ್ಗೂ ಮದ್ವೆಗೂ?
ಎಂಗೇಜ್ಮೆಂಟ್ ಜಾನು,
ನೆಕ್ಸ್ಟ್ ಇಯರ್ ನ್ಯೂ ಇಯರ್ಗೆ ಮಗು ಬರುತ್ತೆ.
ಹಾ, ಜೂನು ನಿಮ್ಗೂ?
ಮದ್ವೆ ಜೂನು, 6 ಮಂತ್ಸ್.
ಹಾ, 6 ಮಂತ್ಸ್.
ಏನ್ ತಿಟ್ಟು
ನಮ್ಗೇನು, ನಾವು ಆಲ್ರೆಡಿ ಲವ್ ಮಾಡಿದ್ವಲ್ಲ, ಸೊ ನಮ್ಗೆ ಗ್ಯಾಪ್ ಇದ್ರು ಅಷ್ಟೇ, ಇಲ್ದಿದ್ರು.
ರಮ್ಯಾ? ಈ ವರ್ಷ ನ್ಯೂ ಇಯರ್ಗೆ ಶಿವನ ಲೈಫಲ್ಲಿ ರಕ್ಷಿತಾ ಬಂದಳೆ, ನೆಕ್ಸ್ಟ್ ಮಗು ಬರುತ್ತೆ.
ಹಾ, ಏನು
ಸಿಕ್ತಾ?
ತೆಂಗಿನಕಾಯಿ? ಹಾ ನೋಡು, ಹುಡ್ಕೊಂಡು ನವಿ ಅದು ಹೊಡ್ಕೊಟ್ಬಿಟ್ಟು ಅದನ್ನ ತೆಗ್ದು ಸುಲ್ದ್ ಕೊಡು ನವೀನ್ ಅದನ್ನ.
ಸೂಪರ್ ಮಾರ್ಕೆಟ್
ಸೂಪರ್ ಮಾರ್ಕೆಟ್ ಥರ ಕಾಣೋದು.
ಅದು ಚೆನ್ನಾಗೇ ಇಲ್ಲ.
ಸೂಪರ್ ಮಾರ್ಕೆಟಲ್ಲಿ ತಂದ ಅಲ್ಲಿಗೆ ಹೋಗಿದ್ದ ವೃತ್ತಿ
ಇಲ್ಲ, ಸೆಕೆಂಡ್ ಪೇಜ್.
ಸೆಕೆಂಡ್ ಸ್ಟೇಜು ಅದು ಕೆಳಗಡೆನೂ ಅಲ್ಲಿ.
ವೃತ್ತಿ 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 ವೃತ್ತಿ.
ಹೇಳು ಪ್ರಿಡಿಕ್ಷನ್.
ಅವನೇನ್ ಬಿಡು ಅಡಿಕೆ ಆಯ್ತಾನೆ.
ಯಾರು?
ಬಿಟ್ರೆ ನಾಳಿಕೆ ಆಯ್ತಾನೆ ಅಂತೆ. ಹೇಳು, ಪೃಥ್ವಿ ಮದ್ವೆ ಯಾವಾಗ ಆಗ್ಬೋದು?
ಈಗ ಕರೆಕ್ಟಾಗಿ ಎಷ್ಟೇ ಏಜ್ ನಿಂಗೆ?
ಈಗ ಒಂದು 22ನಾ?
23ನಾ?
5-6 ವರ್ಷ. ಓ,
ಫೆಬ್ಗೆ.
ಇಲ್ಲ,
ಇನ್ನು ನಮ್ಗಿನ ಚಿಕ್ಕೋರು ಅವ್ರು ಹಂಗಾದ್ರೆ.
ಹ್ಞೂ,
2002.
ನೀನು 2. ಹ್ಞೂ, 1 ಇಯರ್.
ಅವನು ಏನೇ ಇದ್ರು ಪಕ್ಕ ಅದೇ ಮನುಷ್ಯನ್ ಮದುವೆ ಆಗಿ 2 ವರ್ಷಕ್ಕೆ ಮದುವೆ ಆಯ್ತಾನ ಅವನು.
ಡಿಶ್ ಅಥರ್ವ, ಒಂದು ನಿಮಿಷ ಇರು. ಹಾಂ,
ಅದ್ ಎಷ್ಟ ಮನುಷ್ಯನ್ಗೆ ಈಗ್ಲೇ ಆದ್ರೂ 2 ವರ್ಷನೇ, ಇಲ್ಲ ಇನ್ನು 4 ವರ್ಷ ಆದ್ರೂ 2 ವರ್ಷ.
ಮಮ್ಮಿ ಕೇಳಿಸ್ಕೋ.
ಅದಾದ್ಮೇಲೆ
ಏನೇನ?
ತಂಗಿ ಮದ್ವೆ ಆಗಿ ನೆಕ್ಸ್ಟ್ 2 ವರ್ಷಕ್ಕೆ ಆಗ್ತಾರೆ ಅಂತ.
ಮನುಷ್ಯನ್ ಮದುವೆ 2 ವರ್ಷಕ್ಕೆ ಮದುವೆ ಆಯ್ತಾನ ಅವನು.
ತಂಗಿ ಮದ್ವೆ ಆಗಿದ್ದು 2 ವರ್ಷಕ್ಕೆ ಇವನ್ ಮದ್ವೆ ಆಗುತ್ತೆ ಅಂತ.
ಮನುಷ್ಯ ಈಗಲೇ ಆಗ್ಬಿಟ್ರೆ 22ಕ್ಕೆ ಆಗ್ಬಿಡ್ತಾನ?
ಹಾ,
ಆಯ್ತಾನೆ.
ಅದ್ ಹೆಂಗ್ ಹೇಳ್ತೀಯ?
ಅವನ್ ಭವಿಷ್ಯ ಅಂತೆ, ಭವಿಷ್ಯ ನುಡಿತಾನಂತೆ ಅವನು.
3 ಇಯರ್ ಆಗುತ್ತಲ್ಲ ಅಂತ ಅವ್ರ ಪ್ಲಾನ್. ಅಂದ್ರೆ ನೆಕ್ಸ್ಟ್ ಇಯರ್ ಆದ್ರೆ ಇನ್ 3 ಇಯರ್ಸ್ಗಾ?
ನವೀನ್, ತೆಂಗಿನಕಾಯಿ.
ಕೊಡ್ತೂರು ಇದು ಮಾಡ್ಬೇಕು.
ಮಮ್ಮಿ, ನಾನು ಉದ್ದಿನಕ ಚಿಕ್ಕನ ಹಾಕಿದಾಗ
ಹಾ,
ಮನುಷ್ಯನ್ಗೆ ಯಾವಾಗ ಆಗುತ್ತೋ ಅದು 2
ಎರಡು ನಂಬರ್
ಸೀಕ್ರೆಟ್
ಇಯರ್ಸ್ 2.
ಹಾಕೊಂಡ್ಬಿಟ್ಟೆ ಗೊತ್ತಾ?
ಹೇಳಿರ್ಬೇಕು ಶಿವನಿಗೆ ಅವನು.
99
ಅದ್ರಲ್ಲಿ ಏನಿದೆ,
ಆಯ್ತು,
19
ಅವ್ನು ನಾನೇನ್ ಹೇಳ್ತಾ ಇದೀನಿ, ಅವ್ರು ಇನ್ನೂ 4 ವರ್ಷ ಬಿಟ್ಟು ಮನುಷ್ಯ ಆದ್ರೂ ಅದು 2 ವರ್ಷಕ್ಕೆ ಆಯ್ತಾನೆ ಅಂತ ನಾನು ಹೇಳ್ತಾ ಇರೋದು.
ಅವಳು ಈಗಲೇ ಆಗ್ಬಿಟ್ರೆ 22ಕ್ಕೆ ಆಗ್ಬಿಡ್ತಾನ?
ಆಯ್ತಾನೆ, ಆಯ್ತಾನೆ.
ಆಯ್ತಾನೆ ಅಂತ.
ರೆಡಿ.
ಅದ್ ಹೆಂಗೆ ಹುಡುಗಿ ರೆಡಿ ಅವಳೆ ಅಂತ ಅರ್ಥ ನೀನ್ ಹೇಳ್ತಾ ಇರೋದು?
ಹಂಗಲ್ಲ,
ಹಂಗಲ್ಲ ಅಂದ್ರೆ ಮತ್ತೆ ಅದ್ ಹೆಂಗೆ?
ನಾನು ಹುಟ್ಟಿನಕ ಚಿಕ್ಕನ್ಕೆ ನಾನು
ಹುಡುಗಿ ರೆಡಿ ಅವಳೆ ಅಂತಲ್ಲ, ಅವಾಗ ಆಗ್ತಾನೆ.
ನನ್ ಮಗ ಏನೋ ಹೇಳ್ತಾನೆ, ಸುಮ್ನಿರೋ ಪಾಪ, ಅವ್ನ ಮಾತೆ ಕೇಳಿಸ್ಕೊತಲ್ಲ.
ನಾನು ಹುಟ್ಟಿನಾಕ ಚಿಕ್ಕನಕ 99 ಹಾಕೊಂಡ್ಬಿಟ್ಟಿದ್ದೆ.
99 ಆಗ್ಬಿಟ್ಟಿದ್ನಂತೆ ಹುಟ್ಟಿದಾಗ, ಚಿಕ್ಕವರಾಗಿದ್ದಾಗ.
ಹೌದಾ, ಎಷ್ಟು ಕ್ಯೂಟಾಗಿದ್ಯಾ ಅಲ್ವಾ?
ನೈಟಿ ಹಾಕೋಬಿಟ್ಟಿದೆ ಅಂತ ಅಂದಿದ್ದವನು.
ಜಾಸ್ತಿ ಮಾಡಿದಾಗ ಏನು ಸಮಸ್ಯೆ ಆಗಲ್ಲ.
ಆ ಕಲರು ಇದೆಲ್ಲ ನೋಡ್ಕೊಂಡು ನೈಫು ಇತ್ತರ್ಲಿಲ್ಲ, ಸೀಸರು.
ಅಯ್ಯೋ, ಅದೇ ತರಲಿಲ್ಲ ಕಣೆ,
ಅಯ್ಯೋ,
ನಾನು
ಎಗ್ಗು ತಂದೋರಾ?
ತಂದಿಲ್ಲ. ಎರಡಿದೆ.
2 ಸಾಲಲ್ಲ, 3 ಬೇಕು.
ಹಾಂ, ಸೂಪರ್ ಮಾರ್ಕೆಟಲ್ಲಿ ಎತ್ಕೊಬರಕ್ಕೆ ಈಗ ಇದು ಇದಕ್ಕೆ ಅಕ್ಕಿ ರೈಸ್ ಮಾಡಿದ್ರೆ ಇದು ಇದು ಮಾಡೋಕ್ಕೆ
99.
ಇನ್ ಕಾಲ್ ಗಂಟೆಗೆ,
ಏನು ಇನ್ನು ಕಾಲು ಗಂಟೆಗೆ ಏನು
ನಾನು ನಂಬರ್ ಹಾಕತ್ತೀನಿ.
ಇನ್ ಕಾಲ್ ಗಂಟೆಗೆ ಬರುತ್ತೆ.
ಆ 47 ಹಾಕತ್ತೀನಿ.
ಏನು ಬರುತ್ತೆ? ನಂದ ಗೋಕುಲ ತಿರುಗೆ ಬರ್ಬೇಕು.
ಆಗಲೇ 9 ಗಂಟೆ
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಇವನ್ಗೆ ನನ್ನ ತಮ್ಮನ್ಗೆ ಒಂದ್ ಮೊಟ್ಟೆ ತಗೋಬರೋ ಅಂತ ಅಂದ್ರೆ ಬಾರಕ್ಷು ಹೋಗ್ಬಿಟ್ಟು ಬರೋಣ ಅಂತ ಅವಳು ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ.
ಹ್ಮ್, ಅದಕ್ಕೆ ಹೋಗ್ತಾ ಇದೀನಿ ಈಗ.
ಅದಕ್ಕೇನೆ ಈಗ್ಲೇ ಸೂಪರ್ ಮಾರ್ಕೆಟ್ ಎಲ್ಲಿದೆ, ಇಲ್ಲಿ ಶಾಪ್ಸ್ ಎಲ್ಲ ಎಲ್ಲಿದೆ ಏನು ಅಂತ ನಡ್ಕೊಂಡು ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ತಾನೆ.
ಇನ್ನು ಎಲ್ಲಿ ತಗೋಬೇಕು ಇನ್ಮೇಲೆ?
ಇದನ್ನು ತಗೊಂಡು ಅವನಿಗೆ ಕೊಡು. ಸೂಪರ್ ಮಾರ್ಕೆಟಲ್ಲಿ ತಂದಿದ್ದಿದ್ದು.
ಒಂದ್ ಕವರ್ಗೆ ಹಾಕೊಡು.
ಹಾಂ, 30 ರೂಪಾಯಿ ತೊಗೊಂಡಿದ್ದ.
ಓ,
ಈಗ ನಮ್ಮ ಭಾವ ತಗೊಂಡೋದ್ರಲ್ಲ ಅವನು.
ಈಗ ಏನಾಯ್ತು?
ಏನು
ಒಂದು ಕವರ್ಗೆ ಕೊಡಿ.
ಹೆಂಗೆ 30 ರೂಪಾಯಿ ಇಸ್ಕೊಂಡು ಹೆಂಗ್ ಕೊಟ್ಟವ್ರು ನೋಡಿ.
ಚೆನ್ನಾಗಿಲ್ಲ.
ಅದು ನವೀನ್ ನೋಡ್ಲಿಲ್ವಾ ನೀನು?
ಇಲ್ಲೇ ಬೂಸ್ಟ್ ಬಂದ್ಬಿಡೈತಲ್ಲ
ಅದಕ್ಕೆ ತಗೊಳ್ಳಿಲ್ಲ.
ಇದೆ.
ನಮ್ಮ ಭಾವ ತೊಗೊಂಡೋದ್ರು.
ಹೊಸ ತಗೊಂಡಿಲ್ಲ.
30 ರುಪೀಸ್ ತಗೊಂಡ, 35 ಹೇಳಿದ.
ಅಷ್ಟಕ್ಕೂ ಮೊಟ್ಟೆ ತಂದ್ಬಿಡು.
ಈಗ ಮೊಟ್ಟೆ ಚಿಕನ್ ಕವರ್ ಕಡೆ.
ನಾನೇ ಹೋಗ್ಬಿಟ್ಬಲ್ಲ ಊಟನ.
ಏ, ಅವ್ರಿಗೆ ಯಾಕೆ ಅವ್ರಿಗೆ ಪ್ರೈವಸಿ ಇದು ಮಾಡ್ತೀಯಾ?
ಇದು ಹೆಂಗಿರೋ ತೆಂಗಿನಕಾಯಿ ತಂದಿದ್ದೀವಿ, ತೆಂಗಿನಕಾಯಿ ಬೇಡ. ಬೇಡ.
ತೆಂಗಿನಕಾಯಿ ಬೇಡ, ಅದಕ್ಕೆ ಮೊಟ್ಟೆ ತಗೊಬಂದಿದ್ ನಾನು.
ಮೊಟ್ಟೆ ಅದಕ್ಕೆ 30 ರೂಪಾಯಿ ತಗೊಂಡಿದ್ದೆ, ಆರು ಮೊಟ್ಟೆ ತಗೋ, ಸರಿ ಆಯ್ತದೆ ಅಲ್ಲ? ಆರೈದು ನಿಮಿಷ.
ಇವನ್ ಬೇರೆ ಎಲ್ಲದಕ್ಕೂ ಒಯ್ತೀನಿ ಒಯ್ತೀನಿ ಅಂತ. ಅವ್ರ ಮದ್ವೆ ಆದ್ಮೇಲೆ ಹನಿಮೂನ್ಗೆ ಹೋದ್ರೆ ಜೊತೆಲಿ ನಾನು ಬರ್ತೀನಿ ಅನ್ಕೊಂಡು ಹೋಗ್ಬಿಟ್ಟಿಯಾ?
ನಾನು
ಬರ್ತೀಯಾ?
ಆಯ್ತು ಬಾ, ಆತರು.
ಬರ್ತೀಯಾ? ಇವಾಗಲ್ಲ, ಆಮೇಲೆ.
ಬರ್ತೀನಿ ಅಂತಾನೆ, ಎಲ್ಲೋದ್ರು ಬಿಡಲ್ಲ ನಾನು.
ಬರ್ತೇನೆ.
ಸಾಕಲ್ವಾ?
ಸಾಕು.
ಇಲ್ಲೇ ಅದಲ್ಲ ಲ್ಯಾಪ್ಟಾಪ್ ಹಿಂದೆ.
ಎಷ್ಟು ಜನ ಅಡುಗೆ ಮನೇಲಿ ಸೇರ್ಕೊಂಡು ಮಾಡ್ತಾರದು.
ನೋಡು.
ಸಾಕು.
ಸುಮ್ ಬಿರಿಯಾನಿ ಮಾಡಿದ್ರೆ ರಿಸ್ಕ್ ಆಗ್ತಿರ್ಲಿಲ್ಲ ನಿಮಗೆ ಅಂದ್ರೆ.
ಬಿರಿಯಾನಿ ಮಾಡಿ.
ಏ, ಮಟನ್ ಸಾರು ಮಾಡ್ಬಿಟ್ಟು ಬಿರಿಯಾನಿ ಮಾಡ್ಕೊಂಡ್ರೆ ತಿಂದಂಗೆ ಆಗಲ್ಲ.
ಅದು ಏನಾಗ್ಬಿಡುತ್ತೆ ಗೊತ್ತಾ,
ಅದು ಮಸಾಲೆ, ಇದು
ಮಸಾಲೆ
ಮಸಾಲೆ ಮಸಾಲೆ ತರ.
ಮಸಾಲೆ.
ನಾನು ಹೇಳಿದ್ದು ಮಟನ್ ಸಾರು ಮಾಡೋ ಬದಲು ಬರೀ ಬಿರಿಯಾನಿ ಮಾಡ್ಕೊಂಡಿದ್ರೆ ರಿಸ್ಕ್ ಆಯ್ತಿರ್ಲಿಲ್ಲ ನಿಮಗೆ ಅಂತ.
ದೊಡ್ಡ ಮನ್ಸಿ ಹೇಳ್ತಾಳೆ ಕೇಳಿ.
ಏ, ಶಿವಣ್ಣ ಪಾರ್ಟಿ ಕೊಡಿಸ್ತವನೆ, ಸುಮ್ಮನೆ ಬರೀ ಚಿಕನ್ ಬಿರಿಯಾನಿ ಹೆಂಗ್ ಮಾಡ್ಕೊಳ್ಳೋದು?
ಯಾವ
ಮಟನ್ ತಗೋಬೇಕು, ಮಟನ್ ತಿನ್ಬೇಕು.
ಯಾರು?
ಮಾತಾಡೆ, ನಿಮ್ಮ ಅಕ್ಕ ಮಾತಾಡ.
ಶೀತಲೇನೋ ನೋಡು, ಆಗ್ಲೇ ಮಾಡಿದ್ಲು.
ಹಲೋ ಹಲೋ, ಏನ್ ಜೋರು ಫುಲ್ಲು ಅಲ್ಲಿ ನ್ಯೂ ಇಯರ್ ಜೋರು.
ಮಾತಾಡ್ತಾ ಬೇಗ ಅಲ್ಲಿ ಹೋದ್ರಂಗೆ.
ವಿಷಲ್ ಬರ್ತೈತೆ.
ಮೂರು ವಿಷಲ್ ಹೊಡ್ಸ್ತೀನಿ.
ಗೀ ರೈಸು ಇದ್ರಲ್ಲಿ ಆಗಲ್ಲ ಸೌಮ್ಯ,
ಕಬಾಬ್ ಅಂತ.
ಆಗಲ್ವಾ? ಇದು ಎಷ್ಟು ಒಂದ್ ಸೇರ್ ಬೈತದೇನೋ, ಓಪನ್ ಆಗೇ ಮಾಡ್ಬಿಟ್ಲು.
ಗೊತ್ತಿಲ್ಲ ನನಗೆ. ಚೆನ್ನಾಗಾಗುತ್ತಾ ಓಪನ್ ಆಗಿ ಮಾಡಿದ್ರೆ?
ಮತ್ತೆ ಏನ್ ಮಾಡ್ಲಿ ನಾನು? ಇದು ಇಲ್ಲಾಂದ್ರೆ ಸ್ವಲ್ಪ ಗೀ ರೈಸ್ ಮಾಡ್ಕೊಂಡು ವೈಟ್ ರೈಸ್ ಮಾಡ್ಕೊಬಿಡೋದ, ಆಗ ಟೇಸ್ಟ್ ಚೆನ್ನಾಗಿರ್ತದೆ.
ಮಾಡ್ಕೊಬಿಡೋದಾ? ಇನ್ನೊಂದು ಕುಕ್ಕರಲ್ಲಿ ವೈಟ್ ರೈಸು ಮಾಡ್ಕೊಬಿಡ್ಬೋದು. ಆಮೇಲೆ ಮಟನ್ ಸಾಂಬಾರ್ ತಿನ್ನಕ್ ಚೆನ್ನಾಗಿರುತ್ತೆ ವೈಟ್ ರೈಸುನುವೆ ಅಲ್ವಾ?
ಸುಮ್ಮನೆ ಯಾಕೆ? ಈಗ ಒಂದ್ ಸೇರು ಗೀ ರೈಸ್ ಹಾಕ್ಬಿಡ್ತೀನಿ, ಒಂದ್ ಸೇರು ಒಂದ್ ಪಾವು, ಇನ್ನೊಂದ್ ಸ್ವಲ್ಪ ಈ ಕಡೆ ವೈಟ್ ರೈಸ್ ಮಾಡ್ಕೊಳ್ಳೋದ.
ಹ್ಮ್ ಹ್ಮ್
ಇದಕ್ಕೆ ಫ್ರಿಡ್ಜ್ ಇಡ್ಬೇಕು ಕಣೆ, ಉಪ್ಪು ಖಾರ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ. ಜಾಸ್ತಿ ವಿಷಲ್ ನೋಡಿಲ್ಲಿ ಈ ಬೆಂದಿರ್ತದೆ ಇಲ್ಲ, ಫುಲ್ಲು ಸುಡ್ತದೆ, ಅದು ಬೆಂದೈತಿಲ್ಲ ಅಂತ ಹಿಂಗೆ ಮೂಡೆ ಅದನ್ನ ಹಿಂಗೆ ಬಿಡಿಸ್ ನೋಡ್ಬೇಕು, ಬೆಂದೈತೆ.
ಓಡಿಸ್ಬೇಕು ಇನ್ನು.
ಈ ಸಾಂಗ್, ಈ ಮೂವಿ ಬಂದ ಟೈಮಲ್ಲಿ ನಾವು ಗೋವಾಗೆ ಹೋಗಿದ್ದು. ಗೋವಾಗೆ ಹೋಗೋವರೆಗೂ ಇದೊಂದೇ ಹಾಡ್ ಹಾಕೊಂಡು ಹೋಗಿದ್ದೀವಿ ಕಾರಲ್ಲಿ.
ಹೌದಾ? ಶುರು ಶುರು ಈ ಪ್ರೀತಿಯು
ಯಪ್ಪ, ಒಂದೇ ಆಡು.
ಡ್ಯಾಟ್ಸನ್ ಕರ್ಕೊಂಡು ಹೋಗಿದ್ದು ಗೋವಾಗೆ ನಾವು ಸಾಕದು.
ತರ ತರ ಫಜೀತಿಯು.
2015 ಡಿಸೆಂಬರ್ಲಿ ಹೋಗಿದ್ದು.
ಫ್ರೆಂಡ್ಸ್, ಹಾಗೆ ಇಲ್ಲಿ ಶಿವು ಮತ್ತು ರಕ್ಷಿತಾ ಇಬ್ಬರು ಕೂಡ ರೀಲ್ಸ್ ಮಾಡ್ತಾಯಿದ್ರು. ಫುಲ್ ಅವರು ರೀಲ್ಸಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ರು. ಯಾವ ರೇಂಜಿಗೆ ಅಂತ ಅಂದರೆ ಮೇಲ್ಗಡೆನೂ ಹೋಗ್ಬಿಟ್ಟು ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಬಂದರು, ಮತ್ತೆ ಕೆಳಗಡೆ ಕುತ್ಕೊಂಡು ರೀಲ್ಸ್ ಮಾಡ್ತಾಯಿದ್ರು. ಫುಲ್ ರೀಲ್ಸ್ ಮಾಡೋದ್ರಲ್ಲಿ ಇಬ್ಬರು ಕೂಡ ಬ್ಯುಸಿಯಾಗಿದ್ದರು. ಇನ್ನು ಇವರೆಲ್ಲ ನವೀನ್ಗಂತೂ ಮಂತ್ ಎಂಡ್ ಬ್ಯುಸಿ ಟೆನ್ಷನ್ನು ಅದಿತ್ತು. ಮತ್ತು ಇವರು ನಗಾಡ್ಕೊಂಡು ಅಲ್ಲಿ ನನ್ನೇ ತೋರಿಸಲ್ವಲ್ಲ ಅಂತ ಹೇಳ್ತಾ ಇದ್ದ ಶಿವು. ಸೊ ಹೆಣ್ಮಕ್ಳೇ ಹಂಗೆ ವಿಡಿಯೋ ಮಾಡಬೇಕಾದ್ರೆ ಅವರು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದು ಅವ್ರ ಕಡೆಗೆ ಮಾತ್ರ.
ಪಕ್ಕದಲ್ಲಿರೋರು ಅಷ್ಟೊಂದು ಕಾಣಿಸ್ಲಿಲ್ಲ ಅಂದರೂ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಕೊಂಡು ಮಾಡ್ತಿರ್ತೀವಿ. ಅದನ್ನೇ ರೇಗಿಸ್ತಾ ಇದ್ದ ಶಿವು ರಕ್ಷಿತನ್ಗೆ ಮಾತಾಡಿಕೊಂಡು ರೀಲ್ಸ್ ಮಾಡ್ತಾಯಿದ್ರು.
ಬನ್ನಿ ಇವಾಗ.
ಹಾ, ಬೇಡ.
ನಮ್ಮ ಅಥರ್ವ ಏನು ಗೊತ್ತಾ, ಏ ವೈರ್ ಬಿಡು, ಅದು ಯಾಕೋ ಹಂಗೆ ಇಳಿತಾ ಇದೆಯಾ? ಚಾರ್ಜರ್ ವೈರ್ ಕಣೋ.
ಚಿಟ್ಟೆ ಟೂ ಟೂ
ನಾನು ಲೆಹೆಂಗನ ಪೂರ್ತಿಯಾಗಿ ಹಾಕೊಂಡು ನೋಡ್ದೆ ರಕ್ಷಿತ, ನೀನು
ಗೊತ್ತಿಲ್ಲ.
ನಿಂದು ಬಂತಲ್ಲ ಹೆಂಗ?
ಇವಳು ನೋಡೋಳೆ, ನಾನು ಫುಲ್ ಹಾಕೊಂಡು ನೋಡಿಲ್ಲ.
ಅದ್ ಏನಿದ್ರು ಅಕ್ಕ ರೆಡಿ ಆಗಿ ಹಾಕೊಂಡ್ಮೇಲೆ ಒಂಥರ ಚಂದ, ಯಾವ ಬಟ್ಟೆ ಆದ್ರೂ ಹಂಗೆ.
ಅಲ್ಲೇ ಐತೆ ಕವರಲ್ಲಿ ಎತ್ಕೋ ಅಲ್ವಾ? ಬರೀ ಇಟ್ಕೊಂಡು
ಹಾ,
ನಾವ್ ಇಟ್ಕೊಂಡ್
ನೋಡಿದ್ರೆ
ನಾರ್ಮಲ್ ಒಂದ್ ಕುರ್ತಾ ತಗೊಂಡ್ರು ಅಷ್ಟೇನೆ, ನಾವ್
ನೋಡಿದ್ರೆ
ಫುಲ್ ರೆಡಿ ಆದಾಗ ಚೆನ್ನಾಗಿ ಕಾಣುತ್ತೆ.
ಹಾಕೊಳ್ಳೋ ದಿನಾನೇ ಚಂದ ಅದು.
ಆದ್ರೂ ನಾನು ಫುಲ್ ಒಂದ್ಸಲ ಹಾಕೊಂಡು ನೋಡೋಣ ಅಂತಾನೂ ಅನ್ಸಿಲ್ಲ ನನ್ಗೆ.
ಹೌದಾ? ಅಂದ್ರೆ ಅರ್ಜೆಂಟ್ ಅಲ್ಲಿ ನಾನು ಒಬ್ಳೆ ಹಾಕ್ ನೋಡ್ದೆ, ಮಮ್ಮಿನೂ ಇರ್ಲಿಲ್ಲ ಟೈಮಲ್ಲಿ. ನಾನು ಒಬ್ಳೆ ಹಾಕ್ ನೋಡ್ದೆ, ಚೆನ್ನಾಗ್ ಕಾಣಿಸ್ತಾ ಇತ್ತು.
ಇದೇನು?
ಏ ಡೈಪರ್ದು ಕಣೆ ಆರ್ಯಂದು. ಇವಳು ಕ್ಯೂರಿಯಾಸಿಟಿ ನಮ್ಮ ಚಿಂಟಿಗೆ ಏನಾದ್ರೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ.
ಅವತ್ತೇ ನಿನ್ ಲೆಹಂಗಾನೇ ನೋಡಿಲ್ಲ, ಎಲ್ಲಾರ್ದು ನೋಡಿದೀನಿ,
ತಲೆಗಿಲೆ ಹೊಡ್ಕೊಂಬಿಟ್ಟಿ.
ಹಾ, ಡೈರೆಕ್ಟಾಗಿ ನೋಡಿರ್ಲಿಲ್ವಾ ನೀನು?
ನಿಂದನೇ ನೋಡಿಲ್ಲ ನಾನು ಲೆಹಂಗಾ. ನಾನು ವಿಡಿಯೋದಲ್ಲೂ ನೋಡಿಲ್ಲ.
ನೀನು ನಮ್ಮ ವಿಡಿಯೋನೇ ನೋಡಲ್ವಲ್ಲ.
ಮಮ್ಮಿ.
ಓ, ಏನತ್ತಲ್ವ ನಿಮ್ಮ ಮಮ್ಮಿ ಮಿಂಚಿಂಗು.
ಹಿಂದೆ ಅದು ಫುಲ್ಲು ಡಿಸೈನ್ ಬರಬೇಕು ಅಂದ್ರೆ ಡೀಪ್ ಕಮ್ಮಿ ಆಗುತ್ತೆ.
ಅಕ್ಕ, ಇಲ್ಲಿ ಇಲ್ಲಿ ಪಿಂಕ್ ಕಲರ್ದು ಹಿಂಗೆ ಇದ್ಬಿಡ್ಸು.
ಏ ಚಿಂಟು, ಆ ಮಣಿ ಗಿಣಿಗಳೆಲ್ಲ ಏನಾಗುತ್ತೆ ಗೊತ್ತಾ, ಅದು ಒಂದ್ ಬಿದೋದ್ರೂ ಆಡಕ್ ಕಾಣುತ್ತೆ, ಮತ್ತೆ ಅದ್ರ ಕಲರ್ ಹೊಟ್ಟೋದ್ರು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಬ್ಲೌಸ್ಗಳಿಗೂ ಏ ತೆಗಿಯೋ ಕಿತ್ಬಿಟ್ಟಿಯಾ
ಮಮ್ಮಿ, ಇದ್ಯಾಕೆ? ಮಮ್ಮಿ, ಇದ್ಯಾಕೆ ಬಳಿ ಹಾಕೊಟ್ಟದೆ ಡ್ರೆಸ್ಗೆ?
ಡ್ರೆಸ್ಗೆ ಯಾಕೆ ಮಣಿ ಹಾಕೋರೆ, ಅದು ಸ್ಟೋನ್ಸ್ ಚೆನ್ನಾಗಿ ಕಾಣ್ಲಿ ನಿಮ್ಮ ಮಮ್ಮಿ ಅಂತ.
ಚೆನ್ನಾಗಿ.
ನೀನ್ ಆಲ್ರೆಡಿ ಚೆನ್ನಾಗಿದ್ಯಾ, ಇನ್ನೇನ್ ಚೆನ್ನಾಗಿ ಕಾಣೋದು?
ಚಾಚಿದ ಕೈಗೆ ಬಳೆಬಿಲ್ಲೆ ಅಕ್ಕ ಮಿಂಚಿಂಗು
ಓ ಹೋ ಹೋ, ಏನ್ ಬಿಡ್ರಂಗಣ್ಣ.
ಚೆನ್ನಾಗಿ ಅಕ್ಕ, ಇದೊಂದು ಕ್ಯಾನ್ಕೆನಾ?
ಅಷ್ಟೇ ಸಾಕು ನನ್ಗೆ, ಅದು ನೋರೋದೇ ಆಯ್ತದೆ, ಇನ್ನೂ ಏನೇ ಹಾಕೊಳ್ಳೋದು
ಬೇಡ ಅಂದ್ರೆ ನಮ್ಗೆ ಹೆವಿ ಕರೆಕ್ಟ್ ಆಗಿದೆ
ನಾನು ಬೇಡ ಅಂದ್ಬಿಡ್ತೀನಿ Can ಕ್ಯಾನ್ನ.
ಸಾಕು.
ನಾನೇನು ಮದ್ವೆ ಹುಡುಗಿನ ಒಂದೇ ಕಡೆ ನಿಂತ್ಕೋಬೋದು, ಮದ್ವೆ ಹುಡುಗಿ ಅದನ್ನ ಓಡಾಡಕ್ಕಾಗಲ್ಲ ಕ್ಯಾನ್ ಕ್ಯಾನೆಲ್ಲ ಹಾಕೋಬಿಟ್ರೆ.
ಹೆವಿ ಆಗುತ್ತೆ.
ಸ್ಟೋನ್ ಎಲ್ಲ ಬೀಳ್ಸ್ಬಿಟ್ಟಿಯಾ
ಅಕ್ಕ ಸೈಡಲ್ಲಿ ಕಟ್ ಮಾಡಿದಾರಾ? ಕಟ್ ಮಾಡಿ ಸ್ಟಿಚ್ ಮಾಡಿರೋದಲ್ವಾ?
ಅಂದ್ರೆ? ಹ್ಞೂ, ಅದು ಸ್ಟೋನ್ ಮೇಲೆ ವರ್ಕ್
ಇದೇನು ಹಂಗೆ ರಕ್ತ
ಹಾ,
ತಗೊಳಲ್ವಲ್ಲ.
ಬಿಟ್ಕೊಂಡಿದ್ಯಾ?
ಇದನ್ನೇ ಕಟ್ ಮಾಡಿ ಜಾಸ್ತಿ ಇತ್ತು ಅಲ್ವಾ, ಕಟ್ ಮಾಡಿ ಸ್ಟಿಚ್ ಮಾಡಿರೋದು.
ಹ್ಮ್ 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 ಹ್ಮ್
ನಂದೆಲ್ಲ ನಂದೇ ಜಾಸ್ತಿ ಕಟ್ ಮಾಡ್ಬಿಟ್ಟಿದಾರೆ ಅನ್ಕೋತಾ ಇದ್ದೆ.
ಇಲ್ಲ, ಅದು ಆ ಪೋರ್ಷನ್ನು ನಮ್ಮ ಅಳ್ತೆಗ್ ಬೇಕಲ್ಲ.
ಇಲ್ಲಿ ನಮ್ಗೆ ಕರೆಕ್ಟ್ ಈ ಪೋರ್ಷನ್ ನಮ್ಗೆ ಟೈಟ್ ಬೇಕು, ಇಲ್ಲಿ ಫ್ರೀ ಇರ್ಬೇಕಲ್ಲ.
ಬ್ರಾಡ್ ಆಗ್ಬೇಕು.
ಅಕ್ಕ ಬಂತ ಎಮ್ಮ?
ಒಂದೇ ಕಡೆ ನಿಂತ್ಕೊಳ್ಳೋದಾದ್ರೆ ಇನ್ನೂ ಒಂದು can can ಹಾಕೋಬೋದು, ಓಡಾಡಕ್ಕೆಲ್ಲ ಆಗಲ್ಲ ಅಲ್ವಾ?
flow
Can can ಹಾಕೊಂಡು ಸಾಕು, ಇಷ್ಟು ಓಡಾಡೋದು.
ಒಂದೇ ಬಂದಿರೋದು, ಇನ್ನೊಂದು ಬರುತ್ತೆ, ಇನ್ನೊಂದ್ ದಿನ ಬರುತ್ತೋ ಏನ್ ಕತೆನೋ ಗೊತ್ತಿಲ್ಲ, ಸ್ವಲ್ಪ ಲೇಟಾಗಿ ಬರುತ್ತೆ.
ನಂದು
ಮಮ್ಮಿ, ಇನ್ನೊಂದು ಬರತ್ತಾ?
ಯಾ
ಯಪ್ಪ, ಇದ್ ನಿಂತ್ಕೊಂಡೆ ಓಡಾಡಕ್ ಆಗಲ್ಲ.
ನಿಂದು ಇಲ್ಲಿ ನಾರ್ಮಲ್ ಆಗೈತೆ ಅಲ್ವಾ
ಹೆಂಗ್ ಓಡಾಡ್ತೀಯ ನೀನು ಇದನ್ನ ಹಾಕೊಂಡು? ನನ್ಗೆ ಹಿಂಗ್ ಇಟ್ಕೊಳಕ್ಕೆ ಐತಲ್ವಲ್ಲ ಕೈಯಲ್ಲಿ.
ಅವ್ರು ನಿಂತ್ಕೊಂಡ್ಬಿಡ್ತಾರೆ ಮಧ್ಯ.
ಓಡಾಡ್ತೀನಿ ನೋಡು,
ಚಿಂಟು?
ಮಧ್ಯ ಚೌಟ್ರಿ ಮಧ್ಯ ನಿಂತ್ಕೊಬಿಡ್ತೀನಿ.
ಬಂದವ್ರನ್ನ ಅಲ್ಲೇ ಮಾತಾಡ್ಸ್ಕೊಬಿಡಿ.
ಇವ್ರದ್ದು ಹಿಂಗೆ ಐತೆ ಸ್ಟ್ರೈಟು, ನಂದು ಮಾತ್ರ ಹಿಂಗ್ ಬಂದು
ಶೇಪ್ ಆ ಥರ
ಏನ್
ಶೇಪ್ ಇರುತ್ತೆ.
ಮಮ್ಮಿ, ವೇಲ್ ಬರ್ತಾರ ಮಮ್ಮಿ ಹಿಂಗೆ.
ಡಿಸೈನ್ ಆಗಿ ಮಾಡಿದ್ದಾರೆ. ನಂದು ಹಿಂಗ್ ಮಾಡಿದ್ದಾರೆ.
ನಾವು ನಂದು ಹಂಗೈತೆ ಕಣ.
ಅಂದ್ರೆ ಅದು ಅಲ್ಲಿ ಡಿಸೈನ್ ಏನ್
ಈ ಸ್ಪಾಟ್ ಅಲ್ಲಿ ವೇಲ್ ಬರುತ್ತೆ.
ಅದಕ್ಕೆ ಆ ಡಿಸೈನ್ ಬಂದಿರೋದಕ್ಕೆ.
ಬರುತ್ತೆ ಅದ್ರ ಮೇಲೆ ಕಟ್ ಮಾಡ್ಬೇಕು.
ಆಹಾ, ಈ ಸ್ಪಾಟ್ ಅಲ್ಲಿ ವೇಲ್ ಬರ್ತಲ್ಲ ಹಿಂಗೆ.
ಮಮ್ಮಿ, ಕೇಳಿಸ್ತಾರ ಬರತ್ತಾ ಮನಿ ತರ?
ಆ
ಇನ್ನೇನ್ ಇದೊಂದು ಕಾಕೋ ರಮ್ಯಕ, ಮುಗೀತು. ತಿರ್ಗಾ ಇದು ನಾನು ಇನ್ನೊಂದು ಯಾವ್ದಾದ್ರು ಫಂಕ್ಷನ್ಗೆ ಹಾಕತ್ತೀನಿ.
ನೋಡಿ ಫ್ರೆಂಡ್ಸ್, ಇವಳು ಆಗ್ಲೇ ಹೆಂಗ್ ಸ್ಕೆಚ್ ಹಾಕ್ತಾಳೆ, ಇನ್ನೇನು ಅದೇ ಹಣೆ ಬರ ಆಗೋದು.
ಮಮ್ಮಿ, ಕೇಳಿಸ್ ಬರತ್ತಾ ಡ್ರೆಸ್ಸು?
ಇಲ್ಲ ಕಣೆ, ನಾವು ಮೂರ್ ಜನನು ಎಕ್ಸ್ಚೇಂಜ್ ಮಾಡ್ಕೋಣ ಅನ್ಕೊಂಡಿದೀವಿ. ನಾವು ಮೂರ್ ಜನನು ಒಂದೊಂದ್ ರೌಂಡ್ ಎಲ್ಲ ರಿಪೀಟ್ ಹಾಕೊಂಡು ಮೂರ್ ಜನದ್ದು,
ನೆಕ್ಸ್ಟ್ ಫಂಕ್ಷನ್ಗೆ.
ಮಮ್ಮಿ,
ಆಮೇಲೆ ಏನಿದ್ರು ನೀನು ಕೊಡೋದು ನಾವು.
ಚಿಂಟು
ಹ್ಮ್.
HKGN ಅಲ್ಲಿ ನಿಂದು ಇವಳ್ದು ಗೃಹ ಪ್ರವೇಶದಲ್ಲಿ ಸ್ಟಿಚ್ ಮಾಡ್ಸಿದ್ನ
ಮಮ್ಮಿ, ಅದು
ಅದ್ ನನ್ಗ ಆಗತ್ತಾ?
ಡಿಸ್ಪ್ಲೇಗೆ ಹಾಕೊಂಡವಳಲ್ಲ
ಇದು ಚಿಂಟು.
ಹೌದಾ?
ಅವಳು ಈ ಡ್ರೆಸ್ನ ಗೃಹ ಪ್ರವೇಶದಲ್ಲಿ ಹೊಲ್ಸಿದ್ನ ಹೇಳ್ದೆ
ಹಾ, ಅಲ್ಲಿ ಹಾಕೋರೆ.
ಮಮ್ಮಿ, ಏನ್
ಅವಳಿಗೆ.
ಅಲ್ಲ, ಹಿಂಗ
ಮನಿ ತರ ಪದಾರ್ಥ ಡ್ರೆಸ್ಸು?
1000 ರೂಪಾಯಿ ಕೊಟ್ಟೆ.
ಹಿಂಗೇನೆ ಇದ್ದಿದ್ದು.
ಹೌದೇನೇ? ನಾನೇ 1300 ಏನೋ ಕೊಟ್ಟೆ ಅನ್ಸುತ್ತೆ.
ನಾನ್ ನನ್ ಮಗಳದ್ದು ಡಿಸ್ಪ್ಲೇಗೆ ಹಾಕೊಂಡಿದ್ದೀರಲ್ಲ, ಗೃಹ ಪ್ರವೇಶದಲ್ಲಿ ಹೊಲ್ಸಿರೋದ ಅನ್ಬಿಟ್ಟು ತೋರ್ಸ್ಬಿಟ್ಟು
ಅಂದ್ರೆ ಅವಳ ಫೋಟೋನೇ ಹಾಕೊಂಡವ್ರು.
ಎಷ್ಟ್ ಕೊಟ್ರಿ ಅಂತ ನೀವು?
ಈ ಡ್ರೆಸ್ 1000 ರೂಪಾಯಿ ಕೊಟ್ಟೆ.
ಹೌದಾ?
ನಾನು 50 ಸೌಟ.
ನಾನು 1200.
ಅಷ್ಟೇ ಹಾಕಿದ್ದು ಬಿಲ್ನ.
ಹಂಗಾರೆ ಎಲ್ರಕ್ಕಿಂತ ಜಾಸ್ತಿ ನಾನೇ ಕೊಟ್ಟಿದ್ದೀನಿ.
1200.
ನಾನು ಹೇಳ್ದೆ ಪ್ರಮೋಷನ್ ಮಾಡ್ತೀನಿ ಅಂತ, ಏನು ವಿಡಿಯೋನೇ ಮಾಡ್ಲಿಲ್ಲ ನಾನು.
ನಾನು ಪ್ರಮೋಷನ್ ಏನು ಮಾಡಿಲ್ಲ, 1200 ಹಾಕಿದಲ್ವಾ ನಾವು.
ಇಸ್ಕೊಳ್ಳುವಾಗ
ನಾನ್ ಪ್ರಮೋಷನ್ ಎಲ್ಲ ಉಗ್ದಿದ್ದೀನಲ್ಲ ಎಷ್ಟು, ಮೂರ್ ಸಲ ನಾನು ಅದನ್ನು 300 ರೂಪಾಯಿ ಯಾಕೆ ಇಟ್ಕೊಂಡೆ ಅಂದ್ರೆ ಪೆಟ್ರೋಲ್ ಚಾರ್ಜಸ್ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದು ನಾನು.
ನಂಗೆ ಗೊತ್ತು,
ನಾವು ಫಸ್ಟ್ ಟೈಮ್ ನಾನು ಅಲ್ಲಿ ಸ್ಟಿಚ್ ಕೊಟ್ಟಿದ್ದು, ನಾನು ಹೊಲ್ಸಿಲ್ಲ ಅಲ್ಲಿ.
ನಾವ್ ಯಾವ ವಿಡಿಯೋ ಗಿಡಿಯೋ ಏನು ಪ್ರಮೋಷನ್ ಮಾಡ್ಕೊಟ್ಟಿಲ್ಲ ಅವಳಿಗೆ.
ನಾನ್ ಮುಂಚೆ ಅಲ್ಲೇ ಮಾಡ್ತಾ ಇದ್ದೆ, ನನಗೆ ಗೊತ್ತು ಫುಲ್ ಲೇಟ್ ಅಂತ. ಸ್ಟಾರ್ಟಿಂಗ್ ಇಂದಾನೆ ದಿನ ಕಾಲ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ ನಾನು, ಅದಕ್ಕೆ ಬೇಗ ಮಾಡ್ಕೊಟ್ಬಿಟ್ರು.
ಫೋನು ಕರೆಕ್ಟಾಗಿ ಅದೇನೋ ಮುಸ್ತಫಾ ಅಂತ ಬರೋದು ಎತ್ತುತ್ತಾನೆ
ಹ್ಞೂ, ಏನು ಮಾತಾಡ್ತಾರಲ್ವಾ
ಎತ್ತುತ್ತಾನೆ ಇರ್ಲಿಲ್ಲ. ಆಮೇಲೆ ಇನ್ನೊಂದಿನ ಮಾಡಿದೆ.
ಅಂದ್ರೆ ಈ ಡ್ರೆಸ್ನ ಶಿವು
ಚೆನ್ನಾಗಿದ್ದ.
ಚೆನ್ನಾಗಿದ್ದೀನಿ ಕಣಪ್ಪ, ನೀನ್ ಚೆನ್ನಾಗಿದೇನೋ?
ಡಿಸ್ಪ್ಲೇಗೆ ಹಾಕ್ಬಿಟ್ಟವಳೆ ಅವಳು.
ಅಜ್ಜಿ, ಆಡ್ಯ
ಅಮ್ಮ ಚೆನ್ನಾಗವ್ರ?
ಸುಮಾರು ವರ್ಕೌಟ್ ಆಗೈತಿ ಗೃಹ
ಎಲ್ಲೋನೆ?
ಎಲ್ಲ ಚೆನ್ನಾಗಿ. ಎಲ್ಲಿ ಬಂಟು?
ಪ್ರವೇಶದ್ದು. ನಾವ್ ಇಲ್ಲೇ ಸ್ಟಿಚ್
ಬತ್ತವನೆ.
ಬರ್ತಾನ.
ಮಾಡ್ಸಿದ್ದು ಅಂತ ಕೇಳಿದ್ಕೆ ಬುಟ್ಟಿ ಕೊನೆಗೆ 1000 ರೂಪಾಯಿ.
ಅಜ್ಜಿ, ಆದ್ಯ ಎಲ್ಲೋನೆ?
ಬರ್ತವನೆ.
ಬಾಣ್ಲಿ ಕೇಳಿದ್ರಲ್ಲ,
ಆ ಬರ್ತೋನ.
ಬಾಣ್ಲಿ ಕುಕ್ಕರು ನಡಿಯ, ಒಗ್ಗರಣೆಗೆ ಹಾಕ್ಬಿಡೋಣ ಗಿರೀಶ್ಗೆ.
ಅದೇನ್ ನಾವು ಕರ್ಕೊಂಡು ಹೊರ್ಟೋಗ್ತೀವಿ.
ನಂಗೆ ಆಕ್ಚುಲಿ ಹೊಟ್ಟೆ ತುಂಬ್ದಂಗೆ ಇದೆ.
ನಂಗೆ ಹೊಟ್ಟೆ ಹಸಿತೈತೆ, ಯಾವ ರೇಂಜಿಗೆ ಹಸಿತೈತೆ ಅಂದ್ರೆ.
ಏನ್ ತಿಂದ್ರಿ?
ಏನ್ ತಿಂದ್ರೆ?
ನಂಗೆ ಬೆಳಗ್ಗೆನೂ ನಾನ್ ವೆಜ್ ಆಯ್ತಾ, ಮಧ್ಯಾಹ್ನನೂ ನಾನ್
ಅವಳು ಬೆಳಿಗ್ಗೆನೂ ನಾನ್ ವೆಜ್,
ಈಗ
ವೆಜ್,
ಮಧ್ಯಾಹ್ನ ನಾನ್ ವೆಜ್.
ರಾತ್ರಿನೂ ನಾನ್ ವೆಜ್.
ರಾತ್ರಿನೂ ನಾನ್ ವೆಜ್.
ಆ.
ಅರ್ಗಲ್ವಲ್ಲ ನಾನ್ ವೆಜ್ಜು.
ಹ್ಞೂ, ಮಟನ್ ಅಂತೂ ಆಗದೇ ಇಲ್ಲ.
ಬಂಟು.
ಪುಚ್ಚಿ.
ಬಂಟು ನನ್
ಏ ಆರ್ಯ, ಆರ್ಯ, ಆ.
ಬಂಟು ಬಾಯ್ಲಿ.
ಬೊಂಗುರು ಇದು.
ಇಷ್ಟೊತ್ತಿಗೆ 7:30ಲ್ಲಿ ಮಲಗ್ದವನು ಈಗ ಎದ್ದವನೆ.
ಬಂದ ಬಂಟು. ಏನ್ ಬಂಟು, ಯಾರ್ ಬಂಟು? ಬಂಟು ಒಂಚೂರು ಸಣ್ಣ ಆದಂಗ್ ಕಾಣಿಸ್ತಾನಲ್ವಾ?
ಪೃಥ್ವಿ ಬಂದಿದ್ಕು.
ಸಣ್ಣ ಆದ.
ನನ್ ದೊಡ್ಡ
ಎಷ್ಟ್ ದಪ್ಪ ಇದ್ದ ನಿಮ್ ಚಿಕ್ಕಮ್ಮನ ಮನೆಗೆ ಬಂದಾಗ.
ಯಾವ ಅಂಟು?
ಬಂಟು ಈ ಕಡೆ ನೋಡು, ಅಲ್ಲಿ ಅಲ್ಲಿ.
ಆರ್ಯ, ಆರ್ಯ, ಬಾಯ್ಲಿ ಬಾಯ್ಲಿ.
ಆಯ್ತು. ನಾಳೆಯಿಂದ ನಮ್ಮನೆ ನೀನು.
ಹೊಟ್ಟೆ ಹಸಿತೈತೆ.
ಚೆನ್ನಾಗಿ ನಿದ್ದೆ ಹೊಡೆದು ಈಗ ಎದ್ನಲ್ಲ.
ಇಲ್ಲ, ನಮ್ಮನೆ ಆದಿಯಲ್ಲಿ.
ಅವನು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ.
7:30ಗೆ
ಹ್ಞೂ, ಅವನು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ 12 ಗಂಟೆ ತನಕ.
ಮಾಡ್ತಾನೆ ಇವತ್ತು.
ಫಸ್ಟ್ ನ್ಯೂ ಇಯರ್ ಇಲ್ಲ, ಸೆಕೆಂಡ್.
ಈ ಸರ್ ಮಾಡ್ತಾನೆ ಸರ್.
ಸೆಕೆಂಡ್. ಹ್ಞೂ, ಇಷ್ಟೊತ್ತಿಗೆ ಹೋದ ವರ್ಷ ಉಟ್ಬಿಟ್ಟಿದ್ದ. ಆರ್ಯ, ಇದೇನು ಮಗ್ನೆ, ಏನೋ ಮಾಡ್ಕೊಂಡಿದ್ಯಾ?
ಸೊಳ್ಳೆ ಕೈ ನೀರು ಪರ್ಸ್ಕೊಂಡವನೆ.
ಏನು ಎಲ್ಲ ಪರ್ಚ್ಕೊಂಡವನ ಕೈಲಿ.
ಸೊಲ್ಲಕ್ಕೆ.
ನೇಲ್ಸ್ ಐತಾ?
ಅಯ್ಯೋ, ಜಂಕ್ ಅಂದ್ರೆ ನಗ ಬಂದ್ಬಿಡ್ತದ ಅವನ್ಗೆ.
ಏನು?
ಏನ್ ಮಾಡಿದ್ರೆ ಎಷ್ಟೊತ್ತಾಯ್ತು?
ಇನ್ನೂ ಮಾಡಿಲ್ಲ, ಹೊಟ್ಟೆ ಹಸಿತೈತೆ.
ಯಾಕೆ ಇಷ್ಟೊತ್ತು ಮಾಡೋದು?
ನಿನ್ ಕೈ ಹತ್ತಿ ಅಮ್ಮ, ಏನು ನಾವುಗಳು ಬಂದಿದ್ದೆ ಎಲ್ಲ ಇಲ್ಲಿಗೆ ತಗೊಂಡ್ ಬರೋಷ್ಟ್ರಲ್ಲಿ 6:30 7 ಗಂಟೆ. ಏನ್ ಮಟನ್ ಅದ್ ಕೂಗ್ಸಿ ಹಚ್ಚಿ ಮಾಡಿ ರುಬ್ಬಿ ಇನ್ನೂ ಆಗಿಲ್ಲ.
9:30 ಅಂದ್ರೆ ಎಷ್ಟು?
ಅಲ್ಲ, ಈ ಹೊಸ ವರ್ಷ ಅಂದ್ಬಿಟ್ಟು ನಾವ್ 12 ಗಂಟೆ ತನಕ ಎಚ್ಚರ ಇರ್ಬೇಕು. ಅಟ್ಲೀಸ್ಟ್ ಊಟ ಮಾಡಿಲ್ಲ ಅಂದ್ರೆ ಎಚ್ಚರ ಇರ್ತೀವಿ, ಇಲ್ಲ ಅಂದ್ರೆ ತಿನ್ಬಿಟ್ಟು ಮಲ್ಕೋತೀವಿ.
ಏ ಇಲ್ಲ, ಊಟ ಮಾಡ್ಬೇಕು. ನಾನ್ ಮಧ್ಯಾಹ್ನ ಬಂದೆ.
ಟೈಮು?
ಊಟ ಮಾಡಿಲ್ಲ ನಾನ್ ಸಂಜೆ ಕಾಲೇಜಿಂದ ಬಂದಿ.
ಗಂಟೆ ಆಯ್ತಾ?
10 ಗಂಟೆಗೆ.
ಅಯ್ಯಪ್ಪ.
ತಿನ್ನೋಣ.
ಊಟ ಮಾಡಿ ಮುಗ್ಸೋಷ್ಟೊತ್ತಿಗೆ 11 ಗಂಟೆ ಆಗುತ್ತೆ.
ಬಂಟಿ ಬಂಟಿ ಬಂಟಿ.
ಅಯ್ಯೋ, ಅವ್ರಿಗೆ ಪರವಾಗಿಲ್ಲ, ನಮ್ದಂತೂ ಇರುವಾರ ಬರಕ್ಕಿಲ್ಲ.
ಬಂಟಿ.
ಹಾ, ನಾನು ಅವತ್ತಿಂದ ಯೋಚನೆ ಮಾಡ್ತಾ ಇದ್ದೆ, ನಾವು ಕಾಮನ್
ಲಾಸ್ಟ್ ಟೈಮ್ ಬೇಯಿಸ್ದಾಗ್ಲೂ ಅದೇ ತರ ಆಗಿತ್ತಾ?
ಯಾವಾಗ ಬೇಯಿಸಿದ್ರು ಅದೇ ಥರ ಆಗುತ್ತೆ.
ಈಗ ತೋರ್ಸು.
50 ರೂಪಾಯಿ ಕೊಟ್ಟು ತಗೊಂಡಿದ್ದೆ ಊರಲ್ಲಿ, ಹಾಳು ಮಾಡಿಲ್ಲ ನಾನು.
ಏ, ಬೆಳಗ್ಗೆ ಆಗೈತೆ ಇಲ್ಲಿ. ಬೇಯ್ಬೇಕಾ?
ಈಗ ಹಾಕಿರೋದು.
50 ರೂಪಾಯಿ ಕೊಟ್ಟು ತಗೊಂಡಿದ್ದೆ.
ಯಾವ್ದಾದ್ರು ಒಂದು ಕವರ್ಗೆ.
ಎಲ್ಲ ಕೈಗೆ ಹಾಕಬೇಕು ಬಂದು ಬಂದು.
ನೋಡಿ ಫ್ರೆಂಡ್ಸ್, ನಮ್ಮ ಬಾಬಾ ಇಲ್ಲ ಅಂತ ಗಂಡನ್ಗೆ ಎತ್ತಿಡ್ತಾವಳೆ.
ನನ್ನ ಜೀವ ಫ್ರೆಂಡ್ಸ್, ನನ್ನ ಗಂಡ.
ಜೀವ ನೀನು, ದೇಹ ನಾನು, ನೀನು ದೂರವಾದರೆ ಇರಲಾರೆನು. ಫ್ರೆಂಡ್ಸ್, ಫೈನಲಿ ಅಡುಗೆ ಎಲ್ಲ ಆಯಿತು. ಈ ದೊಡ್ಡ ಕುಕ್ಕರಲ್ಲಿ ಗೀ ರೈಸ್ ಇದೆ, ಇನ್ನೊಂದು ಇದ್ರ ತಪ್ಪಲಲ್ಲಿ ಸಾಂಬಾರಿದೆ, ಮತ್ತು ಇನ್ನೊಂದು ಚಿಕ್ಕ ಕುಕ್ಕರಲ್ಲಿ ವೈಟ್ ರೈಸ್ ಇದೆ. ಸೊ ಈಗ ಎಲೆ ತೊಗೊಬಿಟ್ವಿ, ಇನ್ನು ಪಾತ್ರೆ ಎಲ್ಲ ತೊಳೆಯೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಈಗ ಊಟಕ್ಕೆ ಎಲ್ಲರಿಗೂ ತುಂಬಾ ಹೊಟ್ಟೆ ಹಸ್ದುಬಿಟ್ಟಿತ್ತು. ಯಾವ ರೇಂಜಿಗೆ ಅಂತ ಅಂದರೆ, ನಾವೆಲ್ಲ ಮಧ್ಯಾಹ್ನ ಲಂಚ್ ಮಾಡಿರೋದು. ಈಗ ಊಟ ಮಾಡಬೇಕು ಅಂತ ಅಂದಾಗ, ನಾವು ಊಟ ಮಾಡಿದಾಗ ಒಂದು 11 ಗಂಟೆ, 11, 11:15 ಆ ಥರ ಆಗಿತ್ತು.
ಕುಕ್ಕರು ಬಾರಪ್ಪ ಈ ಕಡೆ.
ಮುಂದಿನ ಮದುವೆ ಗಂಡು ಇವನೇ ಗೈಸ್.
ಸಿಂಟೆ ಬೆಳಗ ನಿದ್ದೆ ಮಾಡಲ್ಲ ಇವತ್ತು.
ಇಲ್ಲ.
ಖುಷಿ ಪಡಿಸ್ಬಿಟ್ಟಿದೆ ಅಷ್ಟೇ.
ಇಲ್ಲ.
ಇದು ಏನಂತಾರೆ ಇದನ್ನ ಗೈಸ್, ಇಷ್ಟೇ.
ವಿಡಿಯೋ ಮಾಡ್ತಾ ವಿಡಿಯೋ ಎಲ್ಲ ಕಟ್ಟ ಆಫ್ ಆದ್ಮೇಲೆ.
ಇಲ್ಲ ಇಲ್ಲ ಗೈಸ್.
ಆಕ್ಟಿಂಗ್ ಮಾಡ್ತಾಳೆ ಬರೀ.
ಮಗು ಆ ಕೀರಾಯ್ತು.
ಲೋಟ ಎಲ್ಲ ತೆಗಿಬೇಡ ಇರೋ.
ಏ, ಇವ್ನು ಹೆಂಗೆ ಧೈರ್ಯದಲ್ಲಿ ಕೂರ್ಸ್ಕೊಂಡಿದೀವಿ. ಇದು ತಿನ್ನಿಸ್ತಾ ಇದೀನಿ ನನಗೆ. ತಿನ್ಸು, ಸುಮ್ಮನೆ ಆಯ್ತಾನೆ. ಹ್ಞೂ, ತಿನ್ಸ್ಕೊಡ. ತಗೋ ತಗೋ.
ಅಥರ್ವ.
ತಗೋ.
ಯಾಕೆ ಚಿಂಟು, ಸಾಂಬಾರ್ ಬೆಂದಿಲ್ಲ? ಒಂದು ನಮ್ಗೇನು ಗೊತ್ತ. ನಾಚ್ಕೊಂಬೇಡ ನೀನು ಒಳ್ಳೆ.
ನೀನು ನಾಚ್ಕೊಂಡು ಇದ್ರಂಗ ಆಡ್ಬೇಡ.
ನಾನ್ಯಾಕೆ ನಾಚ್ಕೊಳ್ಳಾನೆ?
ನೀನೇ ಸರಿ ನಾನ್ ವೆಜ್ ತಿಂತಲ್ಲ ಇಲ್ಲಿ.
ಸರಿಯಾಗಿ ಹಾಕು.
ನಾನ್ ವೆಜ್ ತಿಂದಿದ್ಯಾ? ನಾನು ನಾನ್ ವೆಜ್ ತಿಂದಿದ್ದೆ.
ಹಾಕಮ್ಮ, ಇನ್ನು ನಾಳೆ ಗುರುವಾರ.
ನಾಳೆ ಪುಲವಲ್ಲ.
ಗುಲವಾರ ಅಲ್ಲ ಕಣೋ, ಗುರುವಾರ.
ನಾಳೆ ತಿನ್ನಲ್ಲ.
ರಕ್ಷಿತ ಗುರುವಾರನೂ ತಿನ್ನಲ್ವಾ?
ಶನಿವಾರ, ಗುರುವಾರ.
ಅಯ್ಯೋ, ನಾನು ನಾಳೆ ಹೊಸ ವರ್ಷ, ನಾಳೆಯಿಂದ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡೋದು
ಅವ್ರ ಮನೆ ಮಟನ್ ತಂದ್ಬಿಟ್ಟಿದ್ರು.
ಹ್ಮ್.
ಇಲ್ಲಿ ಪ್ಲಾನ್ ನಮಗೆ ಚೇಂಜ್ ಮಾಡಿ ಅದನ್ನ ಬೆಳಗ್ಗೆ ಬಂದಿರ್ತೀವಿ ಅಂದ್ಬಿಟ್ಟು ಬಂದಿರೋದು.
ಬೆಳಗ್ಗೆ ಟಿಫನ್ಗಿರಲ್ವಾ ನೀವು?
ಅಲ್ಲಿ ಡ್ರಾಪ್ ಮಾಡಿ ಅಲ್ಲೇ ಟಿಫನ್ ಮಾಡ್ಕೊಂಡು ಹೋಗ್ಬೇಕು.
ಡ್ಯೂಟಿ ಹೋಗ್ಬೇಕಾ?
ಹೊಟ್ಟೆ ಪಾಡು ನೋಡ್ಲೇಬೇಕಲ್ಲ, ಯಾವ ನ್ಯೂ ಇಯರ್ ಬರ್ಲಿ, ಏನ್ ಬರ್ಲಿ, ಮನುಷ್ಯನಿಗೆ ಹೊಟ್ಟೆ ಪಾಡು ಅನ್ನೋದಿದ್ರೆ ನೋಡ್ಲೇಬೇಕು.
ಏ, ಅಮ್ಮಂಗ್ ಕಬಾಬ್ ಕೊಡ್ರು. ಅಯ್ಯೋ, ಇದೊಂಥರ ನಮ್ಮಮ್ಮ.
ಮಟನ್ ಪೀಸ್ ತಿಂತೀನಿ.
ಆಯ್ತು.
ಇದ್ರೆ ಎಂಟರ್ಟೈನ್ಮೆಂಟ್, ಸೌಮ್ಯ ಇದ್ರು ಎಂಟರ್ಟೈನ್ಮೆಂಟ್. ಅವರು ಸ್ವಲ್ಪ ಜೀನ್ ಇದೆ.
ಇತ್ತೀಚೆಗೆ ಎಂಟರ್ಟೈನ್ಮೆಂಟ್ ಜೊತೆ ಸ್ವಲ್ಪ ಬೇರೆ ಆ್ಯಡ್ ಆಗುತ್ತೆ.
ಈ ಪಟ ಪಟ ನಮ್ಗೂ ವಿಡಿಯೋನಾ?
ಕೋಪ ಬಂತಾ? ಕೋಪ ಬಂತಾ?
ಕೊಡ್ರ ನ್ಯೂ ಕಪಲ್ಸ್ ಕೈಲಿ.
ಕ್ಯಾಂಡಲ್ ಅಲ್ಲೈತೆ ನೋಡು.
ತಗೊಳ್ರಪ್ಪ, ನಿಮ್ ಬಾಳು ಹಾಲು ಜೇನು ಸಿಹಿಯಾಗಿರ್ಲಿ.
ಟೇಬಲ್ ಇಲ್ಲೇ ಇಲ್ಲೇ ಇಲ್ಲ ಅಂದ್ರೆ ಅದ್ರ ಮೇಲೆ ಕುತ್ಕೊಳ್ಳಿ, ಕೆಳಗಡೆ ಇಟ್ಕೊಂಡು ಆ ಮ್ಯಾಟ್ ಮೇಲೆ.
2020 ನಿಮ್ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ ಕೊಡ್ಲಿ.
ಮ್ಯಾಚ್ ಬಾಕ್ಸ್ ಕೊಡು.
ಆದಷ್ಟು ಬೇಗ ನಮ್ಮ ಬಂಟು ಹಿಂದ್ಗಡೆ ಒಂದು ಕಂದ ಬರ್ಲಿ.
ಬಂಟು ಪಿಂಟು.
ಬಂಟು ಇಂದ
ಪಿಂಟು ಮ್ಯಾಚಸ್.
ಜನವರಿ ಮದ್ವೆ ಅಂದ್ರೆ 9 ತಿಂಗಳು, 10ನೇ ತಿಂಗಳು.
ಆಗ್ಲೇ.
10ನೇ
ಏ, ಆರ್ಯನ್ ಇಟ್ಕೊಳ್ರ ಸ್ಪಾರ್ಕಲ್ಸ್ ಅದು ಆಮೇಲೆ ಆರ್ಬಿಟ್ಟು. ಏ, ಮ್ಯಾಚಸ್ ಕೊಡತ್ತಿರ್ವಾ?
ರಮ್ಯಾ, 10ನೇ ತಿಂಗಳು ಯಾರು ಇರ್ಲಿಲ್ಲ, 9 ಅವನು.
ಅವ್ನ್ ಎತ್ಕೋ. ಏಯ್, ಎತ್ಕೋ ನವೀನ್ ಅವ್ನ.
12 ಶಿವಮಾಮ, ಶಿವಮಾಮ 11, 11ನೇ ತಿಂಗಳು.
ಗೈಸ್.
ಎಸ್.
ಅಯ್ಯ.
ಹಿಂದೆ ಕುತ್ಕೋ ಬಾತರ್ವಾ.
ಏ ಬಾಬು, ಇಲ್ಲ, ಆ ಕಡೆ ಐತೆ ಬಿಡು.
Happy new year.
ಬಮ್ಮ, ಏ ಹ್ಯಾಪಿ ಬರ್ಡೇ ಅಲ್ಲ, happy new year. Happy new year.
Happy new year.
ನೋಡೇ, ನನ್ನ ಮಗ ತಿರುಗಿ ನೋಡ್ತಾನೆ, ಎಲ್ಲೋಯ್ತು ನಮ್ಮಪ್ಪ ಅಂತ.
Happy birthday to you. Happy
ಏ ಪಾಪು, happy new year.
ಇಲ್ಲಿ ನೋಡಿ ಇವನ್ನ. ನಿವಿಯಾ.
Happy new year. ಬಂದ ಬಂದ ಕಂಡ್ರು, ಬಂದ ಕಂಡ್ರು, ಬಂದ ಕಂಡ್ರು.
ಅಯ್ಯೋ, ಒಂಚೂರು ಒಂಚೂರು.
ಹ್ಯಾಪಿ ನ್ಯೂ ಇಯರ್ ಬಂಟು.
ಬನ್ನಿ ಎಲ್ರು.
ಇದೊಂಥರ ಡಿಫ್ರೆಂಟ್ ಆಗಿ ಕುತ್ಕೊಂಡು ಕಟ್ ಮಾಡ್ತಾ ಇದ್ದೀನಿ.
ಹೌದು.
12 ಗಂಟೆಗೆ ಯಾರು?
ಮನ್ಸೂರು ಮನ್ಸೂರು ಆದರ್ಶ, ಮನ್ಸೂರೇ ಆದರ್ಶ.
ರಕ್ಷಿತ ನೋಡ್ಕತ್ತು.
ಯಾರ?
ಅವಳಿಗೆ.
ಹಳೆ
ಈ ಮದ್ವೆ ಫಿಕ್ಸ್ ಆಗಿ 7 ತಿಂಗಳಾಗದೆ, ಈಗ 12 ಗಂಟೆ ರಾತ್ರಿ ಕರೆಕ್ಟ್ ಮಿಸ್ ಮಾಡಕ್ ನಾನ್ ಮಾಡ್ಬೇಕು, ಯಾರ್ ಮಾಡ್ಬೇಕು?
ಅವನ ಹೆಸರು ಮಿಸ್ ಮಾಡ್ಬಿಟ್ಟೆ ನಾನು.
Video call.
ಅದಕ್ಕೆ.
ಎಲ್ಲ ನೋಡೋ ಫುಲ್.
ಹ್ಯಾಪಿ ನ್ಯೂ ಇಯರ್ ವರುಣಣ್ಣ.
ಹ್ಯಾಪಿ. ಕ್ಷಮಯ ಧರಿತ್ರಿ ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳು ನಿನಗಾರತಿ. ಆಮೇಲೆ
ಮನೆಗೆ ಒಡತಿ ಮನಕ್ಕೆ ಮನೆಗೆ.
ಗೊತ್ತಿಲ್ಲ.
ಮನಕ್ಕೆ ಗರತಿ.
ಹೌದಾ? ಸೊ ಫ್ರೆಂಡ್ಸ್, ಫೈನಲಿ ಎಲ್ಲ ಊಟ ಮಾಡಿ 12 ಗಂಟೆಗೆ ಕೇಕ್ ಕಟ್ ಮಾಡಿ ಈಗ ಮಲ್ಕೊಳ್ಳೋದಕ್ಕೆ ಅಂತ ಬಂದ್ವಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಒನ್ಸ್ ಅಗೇನ್ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಿಮ್ಮೆಲ್ರಿಗೂ ನಿಮ್ಮ ಜೀವನದಲ್ಲಿ ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.